ಅನ್ನಪೂರ್ಣೇಶ್ವರಿ ನಗರದ ಪೊಲೀಸರೇ, ನಿಮ್ಮ ಮೇಲೆ ನಮಗೆ ತುಂಬ ಗೌರವ ಇದೆ. ಫಸ್ಟ್ ಈ ಡಾಕ್ಟರ್ ಸಿ ವಿ ಕುಮಾರ್ನ ಒದ್ದು ಒಳಗಾಕಿ. ಹಾಂ, ಜೀವ ಇದ್ರೆ ಉಪ್ಪು ಮಾರ್ಕೊಂಡು ನಾವು ಜೀವನ ನಡೆಸ್ಬೋದು. ಪಾಪ ಆ ಪೇಷಂಟ್ ಏನಾಗಿದೆಯೋ, ಬದುಕಿದಾರೋ ಇಲ್ವೋ ದೇವರೇ ಗೊ ದೇವರಿಗೆ ಗೊತ್ತು. ಫಸ್ಟ್ ಅದನ್ನು ವಿಚಾರಣೆ ನಡೆಸಿ. ಗೃಹ ಮಂತ್ರಿಗಳೇ, ಆರೋಗ್ಯ ಸಚಿವರೇ, ನೀವೆಲ್ಲಿದ್ದೀರಾ ಗೊತ್ತಿಲ್ಲ, ಇಮ್ಮಿಡಿಯೇಟ್ಲಿ ಅವನನ್ನ ಅರೆಸ್ಟ್ ಮಾಡಬೇಕು. ನೋಡ್ರಿ, ಕಾಲ್ ಮುರಿದಿರೋ ಎಕ್ಸ್ರೇನು ತೋರಿಸ್ತಾ ಇದ್ದೀವಿ, ಅವನು ಟಕ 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 ಅಂತ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೊಡ್ತಾ ಇರುವಂತಹ ವಿಡಿಯೋನು ತೋರಿಸ್ತಾ ಇದ್ದೀವಿ. ಸೊ ನೀವೇನು ಮಾಡಬೇಕು, ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಈಗ ಗೊತ್ತಾಯ್ತು ತಾನೇ. ಅವನ್ನ ಇನ್ನೆರಡು ಅವರಲ್ಲಿ ಒದ್ದು ಒಳಗೆ ಹಾಕಬೇಕು, ಆ ಕ್ಲಿನಿಕ್ನ ಬಂದು ಮಾಡಬೇಕು. ಯಾ ಅದೇ ಯಾವುದೋ ಆಯುರ್ವೇದಿಕ್ ಡಾಕ್ಟ್ರುಗಳು, ಇನ್ಯಾರೋ ನೂರು ರೂಪಾಯಿಗೆ ನೋಡೋ ಡಾಕ್ಟ್ರುಗಳು, ಇನ್ಯಾರೋ ಪಾಪ ಫ್ರೀಯಾಗಿ ನೋಡ್ತೀವಿ ಅಂದವ್ರನ್ನೆಲ್ಲ ಹೋಗ್ಬಿಟ್ಟು ನೀವು ರೈಡ್ ಮಾಡ್ತೀರಾ, ಇನ್ವೆಸ್ಟಿಗೇಷನ್ ಮಾಡಿ ಆ ಕ್ಲಿನಿಕ್ನೇ ಮುಚ್ಚಿಸ್ತೀರಾ. ಯಾಕೆ ಇದಕ್ಕಾಗಲ್ಲ? ಇದಾಗಲ್ವಾ ನಿಮಗೆ? ಇವನ ಹತ್ರ ದುಡ್ಡಿದೆ ಅಂತನಾ, ಅಥವಾ ಏನು ಶೋಕಿ ಮಾಡ್ಸಿದಾನೆ ಬಿಡಿ ಏನೋ ಮಾಡ್ಸಿದಾನಲ್ಲ ಅಂತನಾ? ಅದೆಲ್ಲ ನಮಗೆ ಗೊತ್ತಿಲ್ಲ. ಹೋಮ್ ಮಿನಿಸ್ಟ್ರೇ, ಆರೋಗ್ಯ ಸಚಿವರೇ, ದಿನೇಶ್ ಗುಂಡೂರಾವ್ ಅವರೇ, doctor C V Kumar Annapoorneshwari Nagar ಅವನ ಮನೆಯಲ್ಲೇ ಕ್ಲಿನಿಕ್ ಮಾಡ್ಕೊಂಡಿದ್ದಾನೆ. ಇಷ್ಟನ್ನ ನಾವು ತೋರಿಸಿದೀವಿ, ವಿತ್ ವಿಡಿಯೋ ಎಲ್ಲದನ್ನು ಹೇಳಿದೀವಿ. ಅವನನ್ನ ಇವತ್ತೊಳಗೆ, ಇವತ್ತು ಸಂಜೆ ಒಳಗೆ ಅರೆಸ್ಟ್ ಮಾಡಿ. ಪಾಪ ಆ ಜೀವ ಹೋಗೋ ಜೀವನೋ, ಹೋಗ್ತಿರೋ ಜೀವನೋ, ಅಥವಾ ಪೇಷಂಟ್ಗಳ ಜೀವನ ಉಳಿಸಿ.